ಬಂಧುಗಳೇ ನಮಸ್ಕಾರ. ನಾನು ನಿಮ್ಮ ತ್ರಿಪುರಾಂತಕ. ನಾಡಿನ ಸಮಸ್ತ ಶರಣ ಶರಣೆಯರಿಗೆ ಭಕ್ತಿ ಭಂಡಾರಿ, ಸಾಂಸ್ಕೃತಿಕ ರಾಯಭಾರಿ ಶ್ರೀ ಬಸವೇಶ್ವರರ ಜಯಂತ್ಯೋತ್ಸವ ಶುಭಾಶಯಗಳು. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು ಎಂದು ಬಸವೇಶ್ವರರು ವಚನವೊಂದರಲ್ಲಿ ಹೇಳಿದ್ದಾರೆ. ಈ ವಚನದ ಸಾರ ಇಷ್ಟೇ, ನಾವು ಮಾತನಾಡಬೇಕಾದ್ರೆ ನೇರವಾಗಿ ಹಾಗೂ ಸ್ಫುಟವಾಗಿರಬೇಕು ಅಂತ. ಮನುಷ್ಯ ತಾನು ಹುಟ್ಟಿದ 5 ವರ್ಷದಲ್ಲಿ ಮಾತನಾಡೋದನ್ನ ಕಲಿತಾನೆ. ಆದ್ರೆ ಸಾಯೋವರೆಗೂ ಹೇಗೆ ಮಾತನಾಡಬೇಕು, ಏನನ್ನ ಮಾತನಾಡಬೇಕು ಅನ್ನೋದನ್ನ ಕಲಿಯೋದೇ ಇಲ್ಲ ಅಂತ ಹೇಳಿ ಹಿರಿಯರೊಬ್ರು ಹೇಳಿದ್ದಾರೆ. ಹೌದಲ್ವಾ? ಮನುಷ್ಯನ ಗೌರವ ಎಲ್ಲಿ ಅಡಗಿದೆ ಅಂದ್ರೆ ಅವನ ನಾಲಿಗೆಯಲ್ಲೇ ಅಡಗಿದೆ. ಮಾತೆ ಮುತ್ತು, ಮಾತೆ ಮೃತ್ಯು ಎಂಬ ನಾಣ್ಣುಡಿಯಂತೆ ಮನುಷ್ಯ ತನ್ನ ಗೌರವ ಹಾಗೂ ಘನತೆಯನ್ನ ಉಳಿಸ್ಕೊಳ್ಳೋದು ಮಾತಿನಿಂದಲೇ, ಕಳೆದುಕೊಳ್ಳೋದು ಮಾತಿನಿಂದಲೇ. ಎಷ್ಟೋ ಜನ ಹಿರಿಯರು ಎಚ್ಚರ ತಪ್ಪಿ ಆಡಿದ ಒಂದೇ ಮಾತಿನಿಂದ ಅನೇಕ ವರ್ಷಗಳಿಂದ ಕಾಪಾಡಿಕೊಂಡು ಬಂದಿದ್ದಂತಹ ಗೌರವ ಹಾಗೂ ಘನತೆಯನ್ನ ಕಳೆದುಕೊಂಡಿದ್ದಾರೆ. ಹಾಗಾಗಿ ಮಾತಿಗೆ ತುಂಬಾ ಮೌಲ್ಯ ಇದೆ. ನಾವು ಒಳ್ಳೊಳ್ಳೆ ಮಾತನಾಡ್ತಾ ಒಳ್ಳೆ ಬಾಂಧವ್ಯಗಳನ್ನ ವೃದ್ಧಿಸ್ಕೊಳ್ಳೋಣ, ಗೌರವವನ್ನ ಉಳಿಸ್ಕೊಳ್ಳೋಣ. ಮತ್ತೆ ಭೇಟಿಯಾಗೋಣ. ಧನ್ಯವಾದ.